Hello everyone, welcome back to my cooking vlog. ಯುಗಾದಿ ಹಬ್ಬ ಬರ್ತಿದ್ದ ಹಾಗೆ ಎಲ್ಲರ ಮನೆಯಲ್ಲೂ ಬೇಳೆ ಒಬ್ಬಟ್ಟಿನ ಘಮ ಬಂದೇ ಬರುತ್ತೆ. ಸೊ ಇವತ್ತು ಕೂಡ ನಾನು ವಿಡಿಯೋದಲ್ಲಿ ಬೇಳೆ ಒಬ್ಬಟ್ಟು ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಚಿಕ್ಕ ಪ್ರಮಾಣದಲ್ಲೇ ಮಾಡಿ ನೋಡಿ ಫಸ್ಟ್ ಟೈಮು. ಇಲ್ಲಿ ಒಬ್ಬಟ್ಟು ಅಂದ ತಕ್ಷಣ ಫಸ್ಟ್ ನಾವು ಪ್ರಿಪೇರ್ ಮಾಡ್ಕೋಬೇಕಾಗಿದ್ದಿದ್ದು ಕಣಕ. ಅಂದರೆ ಒಬ್ಬಟ್ಟಿಗೆ ಮೇಲ್ಗಡೆ ಲೇಯರ್ ಏನು ಹಾಕ್ತೀವಲ್ವ ಅದು. ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಕಾಲು ಚಮಚ ಆಗುವಷ್ಟು ಮಾತ್ರ ಉಪ್ಪು, ಸ್ವಲ್ಪ ಚಿಟಿಕೆ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಒಂದು ಅರ್ಧ ಚಮಚ ಅರಿಶಿನ ಪುಡಿನ ಹಾಕಿ ನೀಟಾಗಿ ಕಲಸಿಟ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗೇ ಕಲಿಸ್ಕೋಬೇಕು. ಅಂದರೆ ಕೈಗೆ ಅಂಟೋ ರೀತಿನಲ್ಲೇ ಇರಲಿ. ತುಂಬ ಗಟ್ಟಿ ಮಾಡ್ಕೊತು ಅಂದರೆ ಚಪಾತಿ ಅಥವಾ ಪೂರಿ ಹಿಟ್ಟಿನ ಹಾಗೆ ಗಟ್ಟಿ ಮಾಡ್ಕೊತು ಅಂದರೆ ಒಬ್ಬಟ್ಟು ಸಾಫ್ಟ್ ಬರಲ್ಲ, ಗಟ್ಟಿ ಆಗುತ್ತೆ. ಸೊ ನಾನು ಯಾವಾಗಲೂ ಇದೇ ರೀತಿ ಮಾಡೋದು, ಕಣಕನ ಮೈದಾ ಹಿಟ್ಟಿನಲ್ಲೇ ಮಾಡೋದು. ಕೆಲವರು ಚಿರೋಟಿ ರವೆನಲ್ಲಿ ಮಾಡ್ತಾರೆ, ಹಾಗೆಯೇ ಮೈದಾ ಹಾಗೆ ಚಿರೋಟಿ ರವೆ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾರೆ. ನಾನು ಒಂದು ಸಲ ಚಿರೋಟಿ ರವೆನ ಮಿಕ್ಸ್ ಮಾಡಿ ಮಾಡಿದ್ದೆ, ಬಟ್ ನನಗಷ್ಟು ಪರ್ಫೆಕ್ಟಾಗಿ ಬರಲಿಲ್ಲ. ಸೊ ಹಾಗಾಗಿ ನಾನು ನಮ್ಮಮ್ಮ ಅಜ್ಜಿ ಎಲ್ಲ ಇದೇ ಮೆಥಡಲ್ಲಿ ಮಾಡ್ತಾಯಿದ್ರಲ್ಲ, ಸೊ ಹಾಗಾಗಿ ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ ನಾನು. ನೋಡಿ, ಒಂದು ಕಪ್ ಮೈದಾ ಹಿಟ್ಟಿಗೆ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕೈಗೆ ಅಂಟೋ ರೀತಿಯಲ್ಲಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಈ ಎಣ್ಣೆ ಎಲ್ಲ ಹೀರ್ಕೊಳ್ಳೋವರೆಗೆ ಚೆನ್ನಾಗಿ ನಾದಬೇಕು. ನಾವು ಒಂದೇ ಒಂದು ಟೇಬಲ್ ಸ್ಪೂನ್ ಸಾಕು. ಇದನ್ನು ಪೂರ್ತಿ ಎಣ್ಣೆನಲ್ಲೇ ಮುಳುಗಿಸಿ ನೆಕ್ಸ್ಟ್ ಇಡಬೇಕು. ಅದಕ್ಕೂ ಮುಂಚೆ ಪೂರ್ತಿ ಚೆನ್ನಾಗಿ ನಾದಿಟ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ಸಾಕು. ಚೆನ್ನಾಗಿ ನಾದಿದ ನಂತರ ನೀವು ಯಾವ ಬೌಲಿಗೆ ಹಾಕ್ತೀರಾ ನೋಡಿ ಈ ಕಣಕನ, ಆ ಬೌಲ್ನ ಫಸ್ಟು ಗ್ರೀಸ್ ಮಾಡ್ಕೊಳ್ಳಿ. ಕೆಳಗಡೆ ತಳದಲ್ಲಿ ಅಂಟಬಾರ್ದು ಅಂತ ಅಷ್ಟೇ. ಸ್ವಲ್ಪ ಗ್ರೀಸ್ ಮಾಡ್ಕೊಂಡಿದ ನಂತರ ಈ ಕಣಕದ ಹಿಟ್ಟನ್ನು ಹಾಕಿಬಿಟ್ಟು ಅದಕ್ಕೆ ಪೂರ್ತಿಯಾಗಿ ಅದು ಮುಳುಗೋ ಅಷ್ಟೂ ಎಣ್ಣೆನಲ್ಲೇ ಮುಳುಗಿಸಿಡಬೇಕು. ಇದು ಸಾಫ್ಟಾಗಿರಬೇಕು, ಒಣಗಬಾರ್ದು. ಒಣಗಿದ್ರೆ ಗಟ್ಟಿಯಾಗುತ್ತೆ. ಇದನ್ನು ನಾಲ್ಕರಿಂದ ಐದು ಗಂಟೆಗಳ ಕಾಲನಾದ್ರೂ ನಾವು ಚೆನ್ನಾಗಿ ನೆನೆಸಿಟ್ಕೋಬೇಕು. ನಾನಿಲ್ಲಿ ಬೆಳಗ್ಗೆನೇ ಎಂಟು ಗಂಟೆಗೆ ಕಣಕನ ಕಲಸಿ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಪೂರ್ತಿ ಎಣ್ಣೆನಲ್ಲೇ ಮುಳುಗಿಸಿಟ್ಟಿದ್ದೀನಿ. ನಾಲ್ಕರಿಂದ ಐದು ಗಂಟೆಗಳ ಕಾಲ ಇದನ್ನು ಮುಚ್ಚಿ ಇಟ್ಬಿಡ್ತೀನಿ. ಬೆಳಗ್ಗೆ ಎಂಟು ಗಂಟೆಲಿ ಕಲಸಿದ್ದು ಇವಾಗ ಮಧ್ಯಾಹ್ನ ಅರೌಂಡ್ ಒನ್ ಥರ್ಟಿ, ಒಂದೂವರೆ ಆಗಿದೆ. ಒಂದೂವರೆಗೆ ನಾನು ಕಣಕದ ಹಿಟ್ಟನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ನೀವು ಬೆಳಗ್ಗೆ ಮಾಡೋದಿದ್ರೆ ಬೇಕಾದ್ರೆ ರಾತ್ರಿನೇ ಕಲಸಿಟ್ಬಿಡಿ, ತುಂಬ ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಹೂರ್ಣದ ತಯಾರಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಲೋಟ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಒಬ್ಬಟ್ಟು ಈ ಹಿಂದೆನೇ ನಾನು ಮಾಡಿ ತೋರಿಸಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತೊಗರಿಬೇಳೆನ ಉಪಯೋಗಿಸ್ಕೊಂಡು ಯಾವ ರೀತಿ ಹೋಳಿಗೆ ಮಾಡೋದಂತ ನೋಡ್ಕೊಳ್ಳೋಣ. ಒಂದು ಲೋಟ ಕಪ್ಪು ಯಾವುದಾದ್ರೂ ಮೆಷರ್ಮೆಂಟ್ನ ತೊಗೊಳ್ಳಿ. ನಾನು ಇದೇ ಲೋಟದಲ್ಲಿ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಷ್ಟೆಷ್ಟು ಹಾಕಬೇಕು ಅಂತ ಹೇಳ್ಕೊಡ್ತೀನಿ. ಒಂದು ಲೋಟ ಏನು ತೊಗರಿಬೇಳೆ ತೊಗೊಂಡಿದ್ನಲ್ಲ ಅದನ್ನು ನೀಟಾಗಿ ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡಿ ಇದಕ್ಕೆ ಒಂದು ಲೀಟರ್ ಆಗುವಷ್ಟು ನೀರನ್ನು ಹಾಕಿ ಕುಕ್ಕರ್ನಲ್ಲೇ ನಾನು ಬೇಯಿಸ್ಕೊತೀನಿ. ಅಂದರೆ ಕುಕ್ಕರ್ನಲ್ಲಿ ಯಾಕೆಂದರೆ ಬೇಗನೂ ಆಗುತ್ತೆ ಆ್ಯಂಡ್ ಟೈಮೂ ಉಳಿಯುತ್ತೆ ನಮಗೆ, ತುಂಬ ಜಾಸ್ತಿ ಗ್ಯಾಸ್ ಎಲ್ಲ ವೇಸ್ಟ್ ಆಗಲ್ಲ. ಹಾಗಾಗಿ ಹೇಗೆ ಬೇಯಿಸ್ಕೋಬೇಕು ಅಂದರೆ ಮಾಮೂಲಿಯಾಗೇ ಒಂದು ವಿಸಲ್ ಇನ್ನೇನು ಬರ್ತಾ ಇದೆ ಅನ್ನೋವಾಗ ಆಫ್ ಮಾಡಿಬಿಡಬೇಕು ಅಷ್ಟೇ. ಒಂದು ವಿಸಲು ಕೊಡಿಸ್ಕೋಬಾರ್ದು ಅದಕ್ಕೆ. ಬೇಳೆನ ಏನು ನೆನೆಸಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಜಾಸ್ತಿ ನೆನೆಸಿಟ್ಕೊಬಿಟ್ರಿ ಅಂದರೆ ಬೇಳೆ ತುಂಬ ಮ್ಯಾಶ್ ಆಗೋ ರೀತಿ ಬೆಂದೋಗ್ಬಿಡುತ್ತೆ. ನಮಗೆ ಮ್ಯಾಶ್ ಆಗೋ ರೀತಿ ಬೇಳೆ ಬೇಯಿಸ್ಕೋಬಾರ್ದು. ಇಲ್ಲಿ ನೋಡಿ, ನಾನು ಇನ್ನೇನು ಒಂದು ವಿಸಲ್ ಬರ್ತಾ ಇತ್ತು ಅನ್ನೋ ಹಾಗೇ ಸ್ಟವ್ನ ಆಫ್ ಮಾಡಿ ಇಟ್ಬಿಟ್ಟಿದ್ದೆ. ಇವಾಗ ಈ ಬೇಳೆ ಹಾಗೆ ನೀರನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಬೇಳೆ ನೋಡಿ ಉದ್ರುದ್ರಾಗಿ ಇದೇ ರೀತಿ ಇರಬೇಕು, ಆದರೆ ಒಳಗಡೆ ಎಲ್ಲ ಪೂರ್ತಿ ಬೆಂದಿರಬೇಕು. ಹೀಗೆ ಹೀಗೆ ಮುಟ್ಟು ನೋಡಿದ್ರೆ ಕಟ್ಟಾಗಬೇಕು ಈಸಿಯಾಗಿ, ಸುಲಭದಲ್ಲಿ. ಮಧ್ಯ ಗಟ್ಟಿ ಇರಬಾರ್ದು. ಮಧ್ಯ ಗಟ್ಟಿ ಇತ್ತು ಅಂದರೆ ಬೇಳೆ ಬೆಂದಿಲ್ಲ ಅಂತ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀವು ವಿಸಲ್ ಕೊಟ್ಟು ಬೇಯಿಸ್ಕೋಬೇಡಿ, ಸ್ವಲ್ಪ ಅದೇ ನೀರಿಗೆ ಹಾಕ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಕುದಿಸಿಟ್ಕೊಂಡ್ರೆ ಆಯಿತು. ಇವಾಗ ಬೇಳೆ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಲ್ವಾ, ಒಬ್ಬಟ್ಟಿಗೆ ಬೆಲ್ಲ ಬೇಕು. ಸೊ ಹಾಗಾಗಿ ಇಲ್ಲಿ ನಾನು ಬೆಲ್ಲನ ಉಂಡೆ ಬೆಲ್ಲ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಅಚ್ಚು ಬೆಲ್ಲನಾದರೂ ತೊಗೋಬೋದು, ಉಂಡೆ ಬೆಲ್ಲನಾದರೂ ತೊಗೋಬೋದು. ನಾನು ಯಾವಾಗಲೂ ಉಂಡೆ ಬೆಲ್ಲನೇ ನನ್ನ ಮನೇಲಿ ತಂದು ಇಟ್ಕೊಂಡಿರ್ತೀನಿ. ಹಾಗಾಗಿ ಉಂಡೆ ಬೆಲ್ಲನ ಸ್ವಲ್ಪ ಇಲ್ಲಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಬಸ್ತಿಟ್ಕೊಂಡಿದ್ದಂಥ ಬೇಳೆನ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಯಾವ ಪಾತ್ರೆಯಲ್ಲಿ ನೀವು ಹೂರಣ ಪ್ರಿಪೇರ್ ಮಾಡ್ತೀರ ನೋಡಿ, ಆ ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ನಾವು ಎಷ್ಟು ತೊಗರಿಬೇಳೆ ತೊಗೊಂಡಿದ್ವೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲ ತೊಗೋಬೇಕು. ಒಂದು ಕೆ ಜಿ ನೀವು ಬೇಳೆ ತೊಗೊಂಡಿದ್ರಿ ಅಂದರೆ ಒಂದು ಕೆ ಜಿ ಆಗುವಷ್ಟು ಬೆಲ್ಲ ತೊಗೊಳ್ಳಿ. ಒಂದು ಲೋಟ ತೊಗರಿಬೇಳೆ ತೊಗೊಂಡಿದ್ರಿ ಅಂದರೆ ಅದೇ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಬೆಲ್ಲ, ಹಾಗೆಯೇ ಒಂದು ಲೋಟ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಕೊಬ್ಬರಿ ಅಲ್ಲ, ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೋಬೇಕು. ಬರೀ ಬೇಳೆನಲ್ಲೂ ಕೆಲವ್ರು ಮಾಡ್ತಾರೆ, ಆದರೆ ಅದು ಅಷ್ಟು ಸಾಫ್ಟ್ ಬರಲ್ಲ. ಕಾಯಿ ತುರಿ ಹಾಕಿದ್ರೆ ಮಾತ್ರನೇ ನಮಗೆ ಸಾಫ್ಟಾಗಿ ಬರೋದು. ಇವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಬೆಲ್ಲ ಎಲ್ಲ ಸ್ವಲ್ಪ ಕರಗೋವರೆಗೆ ಚೆನ್ನಾಗಿ ಬೇಯಿಸ್ಕೋಬೇಕು. ಉಂಡೆ ಉಂಡೆ ಎಲ್ಲ ಹಾಗೆ ಹಾಕಿದ್ದೆ ಅಲ್ವಾ ಬೆಲ್ಲ. ಸೊ ನೋಡಿ, ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಒಂದು ಸೌಟಿನ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಬೆಲ್ಲ ಬೇಗನೆ ಕರ್ಗೋಗಿ ನೀರು ಬಿಟ್ಬಿಡುತ್ತೆ. ಆ ನೀರೆಲ್ಲ ಸ್ವಲ್ಪ ಇಂಗೋವರೆಗೆ ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಕುದಿಸ್ತಾ ಬಂದರೆ ಆಯಿತು. ತುಂಬ ಜಾಸ್ತಿ ಗಟ್ಟಿ ಮಾಡ್ಕೋಬಾರ್ದು. ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಜಾಯಿಕಾಯಿ ಪುಡಿ, ಒಣಶುಂಠಿ ಪುಡಿ ಎಲ್ಲ ಹಾಕ್ತಾರೆ. ನೀವು ಬೇಕಾದ್ರೆ ಚಿಟಿಕೆ ಚಿಟಿಕೆ ಹಾಕ್ಕೊಳ್ಳಿ ಅಷ್ಟೇ, ತುಂಬ ಜಾಸ್ತಿ ಅದ್ರದ್ದು ಫ್ಲೇವರು ಎದ್ದು ಬರೋ ಹಾಗೆ ಹಾಕಬಾರ್ದು. ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ತುಂಬ ಗಟ್ಟಿ ಮಾಡ್ಕೋಬೇಡಿ, ಏಕೆಂದರೆ ತಣ್ಣಗಾದ ನಂತರ ಪೂರ್ತಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ನೋಡಿ, ತುಂಬ ಗಟ್ಟಿನೂ ಮಾಡ್ಕೊಂಡಿಲ್ಲ, ಹಾಗಂತ ಹೇಳಿ ತುಂಬ ನೀರು ನೀರಾಗೂ ಇಲ್ಲ. perfect ಹದದಲ್ಲಿ ನಾನು ಬೇಯಿಸಿಟ್ಕೊಂಡಿದ್ದೀನಿ. ಇಷ್ಟು ಹದ ಬರ್ತಿದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿ ಈ ಹೂರ್ಣದ ಹಿಟ್ಟು ಏನಿದೆಯಲ್ಲ ಅದನ್ನು ಕಂಪ್ಲೀಟಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಅಂದರೆ ಸ್ವಲ್ಪ ಬೆಚ್ಚಗಿರಲಿ, ತುಂಬ ತಣ್ಣಗಾಗ್ಲಿಕ್ಕೂ ಬಿಡಬೇಡಿ, ಸ್ವಲ್ಪ ಬೆಚ್ಚಗಾಗೋವರೆಗೂ ಬಿಡಿ. ಬೆಚ್ಚಗಾದ ನಂತರ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಒಂದು ಎರಡು ಪಲ್ಸ್ ಮಾಡ್ಕೋಬೇಕು ಅಷ್ಟೇ, ಪೌಡರ್ ಆಗೋ ರೀತಿನಲ್ಲಿ.
ಈ ಹೂರ್ಣದ ಇದು ನೋಡಿ ಮಿಕ್ಸ್ಚರು ಸ್ವಲ್ಪ ತೆಳು ಅಂತ ಅನ್ನಿಸ್ತಿತ್ತು ಆವಾಗ. ಇವಾಗ ನೋಡಿ ಸ್ವಲ್ಪ ತಣ್ಣಗಾದ ನಂತರ ಯಾವ ರೀತಿ ಇದು ಗಟ್ಟಿಯಾಗಿದೆ ಅಂತ. ಇವಾಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಒಂದು ಎರಡು ಪಲ್ಸ್ ಅಷ್ಟೇ, ಅದು ಒಂದು ಗೂಡೋವರೆಗೆ ಸಾಫ್ಟ್ ಆಗೋವರೆಗೆ ಮಾತ್ರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇದು ಪರ್ಫೆಕ್ಟಾಗಿ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ ಹೂರ್ಣ. ಈ ಹೂರ್ಣ ರುಬ್ತಾ ಇರ್ಬೇಕಾದ್ರೆ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೇಮ್ ಮೆಥಡು ತೊಗರಿಬೇಳೆ ಬದಲು ನೀವು ಕಡಲೆಬೇಳೆನಲ್ಲೂ ಕಡಲೆಬೇಳೆ ಒಬ್ಬಟ್ಟನ್ನು ಮಾಡ್ಕೋಬೋದು. ಆದರೆ ಕಡಲೆಬೇಳೆನ ಒಂದು ಎರಡು ಗಂಟೆಗಳ ಕಾಲ ಆದರೂ ನೆನೆಸಿಟ್ಕೊಳ್ಳಿ, ಅವಾಗ ಚೆನ್ನಾಗಿ ಬೇಯುತ್ತೆ ಅದು. ಚಿಕ್ಕ ಜಾರ್ ಆಗಿರೋದ್ರಿಂದ ಇಲ್ಲಿ ಎರಡು ಬ್ಯಾಚಲ್ಲಿ ನಾನು ಹೂರ್ಣನ ರುಬ್ಬಿ ಇಟ್ಕೋತಾ ಇದ್ದೀನಿ. ಹೂರ್ಣದ ಹದ ಯಾವ ರೀತಿ ಇರಬೇಕು ಅಂದರೆ ಕೈಗೆ ಅಂಟಬಾರ್ದು. ನೋಡಿ ಇಲ್ಲಿ ಕೈಗೆ ಸ್ವಲ್ಪನೂ ಅಂಟ್ತಾ ಇಲ್ಲ. ಉಂಡೆ ಕಟ್ತಾ ಇದ್ದರೆ ಅದು ಸಾಫ್ಟಾಗಿರಬೇಕು, ಆದರೆ ಕೈಗೆ ಅಂಟಬಾರ್ದು. ನಿಮಗೇನಾದರೂ ತುಂಬ ತೆಳು ಆಗೋಯ್ತು ಅಂದರೆ ಒಂದು ಎರಡರಿಂದ ಮೂರು ಅವರ್ ಫ್ರಿಜ್ನಲ್ಲಿಡಿ, ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಗಟ್ಟಿ ಆಗಲಿ ಅಂತ ಎಕ್ಸ್ಟ್ರಾ ಅಕ್ಕಿ ಹಿಟ್ಟು ಅದನ್ನೆಲ್ಲ ಹಾಕಿ ಮಾಡ್ತೀರಾ ಅಂದರೆ ಒಬ್ಬಟ್ಟು ಟೇಸ್ಟೇ ಹಾಳಾಗುತ್ತೆ. ನಾನಿಲ್ಲಿ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹೋಳಿಗೆನ ಮಾಡ್ತಾಯಿದ್ದೀನಿ. ಈ ಹೂರ್ಣನ ನೀವು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಒಂದು ವಾರದ ತನಕನೂ ಚೆನ್ನಾಗಿರುತ್ತೆ. ಬೇಕು ಬೇಕು ಅಂದಾಗ ಬಿಸಿ ಬಿಸಿ ಒಬ್ಬಟ್ಟನ್ನ ಮಾಡ್ಕೋಬೋದು. ಇಲ್ಲಿ ಒಬ್ಬಟ್ಟನ್ನ ತಟ್ಟೋದಕ್ಕೆ ನಾನು ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲಾದರೂ ಮಾಡ್ಕೋಬೋದು. ಇದು ಎಣ್ಣೆ ಕವರೆಲ್ಲ ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡಿದ್ರೆ ಕೈಗೆ ಎತ್ತಿ ನೀವು ಒಬ್ಬಟ್ಟನ್ನ ಹಾಕಬೇಕು. ಬಟರ್ ಪೇಪರ್ನ ಯೂಸ್ ಮಾಡಿದ್ರೆ ಬಟರ್ ಪೇಪರ್ನ ಹಾಗೆ ಎತ್ತಿ ತವಾದ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಅದು ಬೆಂದಾದ ನಂತರ ಈಸಿಯಾಗಿ ತೆಗೆದುಬಿಡ್ಬೋದು. ಸೊ ಹಾಗಾಗಿ ಬಟರ್ ಪೇಪರ್ನೇ ನಾನು ಯೂಸ್ ಮಾಡ್ತೀನಿ ಯಾವಾಗ್ಲೂ. ಕಣ್ಕದ ಹಿಟ್ಟು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ ಅಲ್ವಾ. ಪುಟಾಣಿ ಉಂಡೆ ತೊಗೋಬೇಕು. ತುಂಬ ದಪ್ಪ ಉಂಡೆ ತೊಗೊಂಡ್ರೆ ಸೈಡಲ್ಲೆಲ್ಲ ದಪ್ಪ ದಪ್ಪ ಬಂದ್ಬಿಡುತ್ತೆ ಒಬ್ಬಟ್ಟು, ಅವಾಗ ಚೆನ್ನಾಗಿ ಬರಲ್ಲ. ನಾವು ಎಷ್ಟು ಹೂರ್ಣ ತೊಗೋತೀವೋ ದಪ್ಪ, ಅದರ ಅರ್ಧ ಭಾಗವಷ್ಟು ಮಾತ್ರ ಕಣ್ಕನ ತೊಗೋಬೇಕು. ಈ ಕಣ್ಕದ ಹಿಟ್ಟನ್ನು ಸ್ವಲ್ಪ ಬಟರ್ ಪೇಪರ್ಗೆ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಒಂದು ಸಣ್ಣ ಪೂರಿ ಸೈಜ್ನ ಆಗುವಷ್ಟು ಒತ್ ಒತ್ತಿಟ್ಕೊಳ್ಳಿ. ಇವಾಗ ನೋಡಿ ಅದಕ್ಕಿಂತ ಡಬಲ್ ಸೈಜ್ನಲ್ಲಿ ನಾನು ಹೂರ್ಣನ ಅದ್ರ ಒಳಗಡೆ ಇಟ್ಟು ಸೈಡ್ಸ್ ಎಲ್ಲ ಎಡ್ಜಸ್ನ ನೀಟಾಗಿ ಹೂರ್ಣ ಕವರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನಾದರೂ ಓಪನ್ ಇತ್ತು ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಈ ರೀತಿ ಸ್ವಲ್ಪ ತಗೊಂಡು ಪ್ರೆಸ್ ಮಾಡಿ ಅದನ್ನು ಹೋಲ್ ಕವರ್ ಮಾಡಿ, ಏನೂ ಆಗಲ್ಲ ಅದು. ಇವಾಗ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಎಣ್ಣೆನ ಗ್ರೀಸ್ ಮಾಡಿ ಕೈನಲ್ಲೇ, ಏಕೆಂದರೆ ಕಣಕನೂ ಸಾಫ್ಟಾಗಿ ನೆಂದಿದೆ, ಹೂರ್ಣನೂ ಸಾಫ್ಟಾಗಿರುತ್ತೆ, ಕೈನಲ್ಲೇ ಈ ರೀತಿ ತಟ್ಕೋಬೋದು. ಎಷ್ಟು ಅಗಲ ಬೇಕಾದ್ರೂ ಎಷ್ಟು ತೆಳು ಬೇಕಾದ್ರೂ ಮಾಡ್ಕೋಬೋದು ಒಬ್ಬಟ್ಟನ್ನ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಲಟ್ಟಣಿಗೆ ಬೇಡ, ನಾವು ಯಾವ ರೀತಿ ತಟ್ತಾ ಹೋಗ್ತೀವಿ ಅಂದರೆ ಅದೇ ರೀತಿ ಶೇಪ್ನಲ್ಲಿ ಬರುತ್ತೆ. ಸೊ ನೋಡಿ ಒಂದು ಒಬ್ಬಟ್ಟನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ, ಎಷ್ಟು ತೆಳುವಾಗಿ ಬಂದಿದೆ ಅಂತ. ಸೊ ಅದೇ ರೀತಿ ಇನ್ನೊಂದು ಬಟರ್ ಪೇಪರ್ಗೆ ನಾನು ಎರಡೆರಡು ಹೋಳಿಗೆನ ರೆಡಿ ಮಾಡಿಟ್ಕೋತೀನಿ. ಏಕೆಂದರೆ ಹೋಳಿಗೆನ ಲೋ ಫ್ಲೇಮ್ನಲ್ಲೇ ಬೇಯಿಸಬೇಕು. ಆ್ಯಂಡ್ ಆ ಕಡೆ ಈ ಕಡೆ ತಿರುಗಿಬಿಟ್ವಿ ಅಂತ ಅಂದರೆ ಅದನ್ನು ಬಿಟ್ಬಿಟ್ಟು ಸ್ವಲ್ಪ ಸೀದೋಗ್ಬಿಡುತ್ತೆ, ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಎರಡೆರಡು ಹೋಳಿಗೆ ಈ ರೀತಿ ರೆಡಿ ಮಾಡಿಟ್ಕೊಂಡ್ರೆ ಬೇಗನೆ ಆಗುತ್ತೆ.
ಇದನ್ನು ಅಷ್ಟೇ ಒಂದು ಸಣ್ಣ ಉಂಡೆ ಕಣಕ ತೊಗೊಂಡು ಅದಕ್ಕೆ ಹೂರ್ಣನ ಫಿಲ್ ಮಾಡಿ ತಟ್ಟಿಟ್ಕೋತಾ ಇದ್ದೀನಿ. ನೋಡಿ, ಎಲ್ಲೂ ಹರಿತಾ ಇಲ್ಲ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಇವಾಗ ಸ್ವಲ್ಪ ಮೀಡಿಯಮ್ ಆಗಿ ಕಾದಿರುವಂಥ ತವಾಗೆ ಇದು ಬಟರ್ ಪೇಪರ್ ಸಮೇತನೇ ಈ ರೀತಿ ಹಾಕಿಬಿಟ್ಟು ಹಾಗೆ ಇದನ್ನು ಎತ್ತಿದ್ರೆ ಆಯಿತು. ಬಟರ್ ಪೇಪರ್ನ ನೀಟಾಗಿ ಅದು ಹೋಳಿಗೆ ಮಾತ್ರ ತವಾದಲ್ಲಿ ಉಳ್ಕೊಳ್ಳುತ್ತೆ, ಎಲ್ಲೂ ಹರಿಯಲ್ಲ, ಏನಿಲ್ಲ. ಲೋ ಫ್ಲೇಮ್ನಲ್ಲೇ ಬೇಯಿಸ್ತಾ ಇದ್ದೀನಿ. ಇದು ಹೇಗೆ ಅಂದರೆ ಹೋಳಿಗೆ ಚಪಾತಿ ಥರ ತಿರುಗಿ ಮುರುಗಿ ಬೇಯಿಸ್ತಾ ಇರಬಾರ್ದು. ಒಂದೊಂದೇ ಸಲ, ಒಂದು ಸಲ ಒಂದು ಕಡೆ ಬೇಯಿಸ್ತು ಅಂದರೆ ಅದನ್ನು ಮತ್ತೆ ಇನ್ನೊಂದು ಸಲ ಬೇಯಿಸಲಿಕ್ಕೆ ಹೋಗಬಾರ್ದು. ಅವಾಗ ಚೆನ್ನಾಗಿ ಬರಲ್ಲ, ಸಾಫ್ಟ್ ಆಗಲ್ಲ, ಹಾರ್ಡ್ ಆಗಿಬಿಡುತ್ತೆ ಹೋಳಿಗೆ. ಇವಾಗ ನೋಡಿ, ಒಂದು ಕಡೆ ಈ ರೀತಿ ಬೆಂದಿದೆ, ಮತ್ತು ಇನ್ನೊಂದು ಕಡೆ ಆಗಿದೆಯಾ ಅಂತ ನೋಡಿಕೊಂಡು ಅದನ್ನು ಜಸ್ಟ್ ಈ ರೀತಿ ಮಚ್ಚಿ ಸರ್ವ್ ಮಾಡಿಕೊಂಡ್ರೆ ಆಯಿತು, ಹೋಳಿಗೆ ರೆಡಿ ಆಗಿಬಿಡುತ್ತೆ. ನೋಡಿ, ಒಂದೇ ಸಲ ಅಷ್ಟೇ ಎಷ್ಟು ಸಾಫ್ಟಾಗಿ ಬಂದಿದೆ, ಅದರ ಟೆಕ್ಸ್ಚರಲ್ಲೇ ಗೊತ್ತಾಗ್ತಾ ಇದೆ. ಈ ರೀತಿ ಎತ್ತಿದ್ರೆ ಸಾಕು, ಬಳಕ್ತಾ ಇದೆ ಅಲ್ವಾ? ತುಂಬಾ ಚೆನ್ನಾಗಾಗಿತ್ತು ಮಾತ್ರ ಹೋಳಿಗೆ, perfect ಆಗುತ್ತೆ. ನಾನು ಹೇಳಿರೋವಂಥ ಮೆಷರ್ಮೆಂಟು ಹೂರಣ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ ನಾನು. ಕಣಕ ಒಂದು ಎಂಟರಿಂದ ಒಂಬತ್ತು ಹೋಳಿಗೆಗಳಾಗ್ತವೆ ಒಂದು ಕಪ್ ಮೈದಾ ಹಿಟ್ಟಿನಲ್ಲಿ. ಬಿಸಿ ಬಿಸಿ ಹೋಳಿಗೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸಖತ್ ಸಾಫ್ಟಾಗಿತ್ತು ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ. ತುಂಬ ಬಿಸಿ ಇತ್ತು, ನನಗಂತೂ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಂಗೆ ಹೂರ್ಣನೇ ತಿಂದ್ಬಿಡ್ತೀನಿ ನಾನು, ಅಷ್ಟಿಷ್ಟ ನನಗೆ ಹೂರ್ಣ. ಒಬ್ಬಟ್ಟು ಅಂದರೆ ಕೇಳಬೇಕಾ, ಯಾರಿಗಿಷ್ಟ ಇಲ್ಲ ಹೇಳಿ? ಕರ್ನಾಟಕದಲ್ಲಿ ಹುಟ್ಟಿದ ಮೇಲೆ ಒಬ್ಬಟ್ಟನ್ನ ಇಷ್ಟಪಡದೇ ಇದ್ದವ್ರು ಯಾರೂ ಇಲ್ಲ. ಆ್ಯಂಡ್ ಎಷ್ಟು ತರಾವರಿ ಒಬ್ಬಟ್ಟಿದೆ, ಅದರೆಲ್ಲದ್ರ ಮುಂದೆ ಬೇಳೆ ಒಬ್ಬಟ್ಟೆ ಫಸ್ಟ್ ಬರುತ್ತೆ ಅಲ್ವಾ? ಯುಗಾದಿ ಹಬ್ಬಕ್ಕೆ ಎಲ್ಲರ ಮನೆಯಲ್ಲೂ ಮಾವಿನಕಾಯಿ ಚಿತ್ರಾನ್ನ ಹಾಗೆ ಬೇಳೆ ಒಬ್ಬಟ್ಟನ್ನು ಮಾಡೇ ಮಾಡ್ತೀವಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.